Audio Jungle. Audio Jungle.
मेरी आंखों में नजर तेरी है, मेरी शाम सहर तेरी है, तू जो नहीं।
ನಮಸ್ಕಾರ, ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ನಾವು ಪೆಪ್ಪರ್ ಚಿಕನ್ ಮಾಡೋಣ ಬನ್ನಿ. ಅದಕ್ಕೆ ಏನೇನು ಬೇಕು ನೋಡೋಣ. ಮೊದಲಿಗೆ ನೋಡಿ, ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೀವಿ. ಈ ಚಿಕನ್ನಿಗೆ ಫಸ್ಟು ಮೊದಲಿಗೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸಿ ಉಪ್ಪು ಹಾಕಿಟ್ಟು ಇದನ್ನು ಎಣ್ಣೆಲಿ ಫ್ರೈ ಮಾಡಬೇಕು. ಅರಿಶಿನ ಪುಡಿ ಮತ್ತು ಉಪ್ಪು ಹಾಕೋಣ. ನಾನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ನೀರೆಲ್ಲ ತೆಗೆದಿಟ್ಟಿದ್ದೀನಿ ನೋಡಿ. ಈ ಪಾತ್ರೆಯಲ್ಲಿ ನೀರು ತೆಗೆದು ಇಟ್ಟಿದ್ದೀನಿ ಚೆನ್ನಾಗಿ. ಉಪ್ಪು ಅರಿಶಿನ ಪುಡಿ ಹಾಕಿದ್ದೀನಿ. ಈ ಸ್ವಲ್ಪ ಹೊತ್ತು ಹಂಗೆ ನೆನಿಲಿ. ನೋಡಿ, ಏನೇನು ಬೇಕು ನೋಡೋಣ. ಮೊದಲಿಗೆ ನೋಡಿ, ರುಬ್ಬೋದಕ್ಕೆ ಸ್ವಲ್ಪ ತರ್ತರಿಯಾಗಿ ರುಬ್ಬಬೇಕು. ಬೆಳ್ಳುಳ್ಳಿ, ಶುಂಠಿ, ಒಂದು 4 ಮೆಣಸಿನ್ಕಾಯಿ. ಇದು ಪೆಪ್ಪರ್ ಚಿಕನ್ ಆಗಿರೋದ್ರಿಂದ ನಾವು ಮೆಣಸು ಜಾಸ್ತಿ ತಗೊತೀವಿ, ಅದಕ್ಕೋಸ್ಕರ ಮೆಣಸು ನೋಡಿ ಒಂದೆರಡು ದೊಡ್ಡ ಟೊಮೊಟೊ, ಒಂದು ಚಿಕ್ಕ ಟೊಮೊಟೊ, 2 ಈರುಳ್ಳಿ ಈ ಥರದ್ದು ದೊಡ್ಡ ದೊಡ್ಡದಾಗಿ ಕಟ್ ಮಾಡಬೇಕು ಈರುಳ್ಳಿನ. ನೋಡಿ, ಇಷ್ಟು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ನೋಡಿ, ಈ ಥರ ಅರ್ಧ ಹೋಳು ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಅಂತಾರಲ್ಲ ಅದು ಅರ್ಧ ತಗೊಂಡಿದ್ದೀನಿ ಸಾಕು, ಅರ್ಧ ಕೆಜಿ. ಅದಕ್ಕೋಸ್ಕರ ನೋಡಿ, ಪೆಪ್ಪರ್ನ ಕುಟ್ಕೋಬೇಕು, ಇದನ್ನು ಪುಡಿ ಮಾಡಬೇಕು. ಪೆಪ್ಪರ್ ಜಾಸ್ತಿ ಬೇಕು, ಇದು ಪೆಪ್ಪರ್ ಇದಲ್ವಾ, ಅದಕ್ಕೆ ಪೆಪ್ಪರ್ ಚಿಕನ್ನು. ಇದನ್ನು ಕಲ್ಲಲ್ಲಿ ಕುಟ್ಕೊಳ್ಳೋಣ. ಇದನ್ನೊಂದು ರೌಂಡ್ ಆಡಿಸ್ಕೊಳ್ಳೋಣ. ಇದು ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿ ಮಿಕ್ಸಿಗೆ. ಜೊತೆ ಪರೋಟ ಮಾಡೋಣ. ಫಸ್ಟು ಮೈದಾ ಹಾಕೊಳ್ಳೋಣ. ಒಂದು 1/4 ಕೆಜಿ, ನಾವು ಸ್ವಲ್ಪ ಮಾಡ್ತಾ ಇರೋದು, 4-5 ಅಷ್ಟೇ. ಒಂದು 1/4 ಕೆಜಿ, ಅರ್ಧ ಕೆಜಿ ಹಾಕ್ಕೊಳ್ರಿ. ನೋಡಿ, ಒಂದು ಮೊಟ್ಟೆ ಮತ್ತು ಸ್ವಲ್ಪ ಉಪ್ಪು, ಸಕ್ಕರೆ ಮತ್ತು ಹಾಲು ಹಾಕಿದ್ದೀನಿ. ಹಾಲು ಮತ್ತು ನೀರು ಎರಡೂ ಹಾಕಬೇಕು. ಇದು ಪರೋಟ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತುಪ್ಪ ಹಾಕ್ಬೇಕಿತ್ತು ಕಲಸ ಆದಮೇಲೆ. ತುಪ್ಪ ಹಾಕ್ರಿ, ತುಪ್ಪ ಇದ್ದರೆ ತುಪ್ಪ ಹಾಕ್ರಿ, ನಿಮ್ಮಲ್ಲಿ ಎಣ್ಣೆ ಇದ್ದರೆ ಎಣ್ಣೆ ಹಾಕಿ. ನೋಡಿ, 6 ಪರೋಟ ಆಗುತ್ತೆ ಇದರಲ್ಲಿ. ಮತ್ತೆ ಮಾಡೋಣ, ಇದು ಹಂಗೆ ಮುಚ್ಚಿಟ್ಟೋಣ. ನೋಡಿ, ಪೆಪ್ಪರ್ ಚಿಕನ್ ಮಾಡೋದಕ್ಕೆ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿಟ್ಟಿದ್ವಲ್ಲ, ನೋಡಿ ನೀರೆಲ್ಲ ಚೆನ್ನಾಗಿ ತೆಗಿಬೇಕು. ಇದನ್ನು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಇವಾಗ ಗ್ಯಾಸ್ ಹಚ್ಚಿ ಒಂದು ಬಾಣಲೆ ಇಟ್ಕೊಳ್ಳೋಣ, ಎಣ್ಣೆ ಹಾಕೋಣ. ಈಗ ನೋಡಿ, ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ ನಾನು ಬಾಣಲಿನ, ಅದಕ್ಕೆ ಎಣ್ಣೆ ಹಾಕೋಣ. ಚಿಕನ್ನೆಲ್ಲ ಫ್ರೈ ಮಾಡ್ಕೋಬೇಕು ಫಸ್ಟು. ಹಾಗೇನೆ ಮಾಡ್ತಾರೆ, ಫ್ರೈ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಬೇರೆಯವರೆಲ್ಲ ಹಂಗೆ ತೋರಿಸ್ತಾರೆ, ಇದು ಬೇರೆ ಥರನೇ ನೋಡಿ. ಇದು ಈ ಮೆಣಸಿನ್ಕಾಯಿ ಬೇಕಂದ್ರೆ ಹಾಕ್ರಿ ನೀವು, ದಪ್ಪ ಮೆಣಸಿನ್ಕಾಯಿ ಬೇಡ ಅಂದರೆ ಇದು ಮಾಡಿರಿ. ನಾನು ಇದು ಚೆನ್ನಾಗಿರುತ್ತೆ ಟೇಸ್ಟ್, ಅದಕ್ಕೋಸ್ಕರ ಹಾಕೋದು. ಎಣ್ಣೆ ಬಿಸಿ ಆಗಲಿ, ಚಿಕನ್ ಹಾಕೋಣ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಈ ಚಿಕನ್ನು
ಇದುವರೆಗೆ ಬಿಸಿ ಆಗಿಲ್ಲ.
ಇದಕ್ಕೆ ಹಾಕೋಣ. ನೀರೆಲ್ಲ ಹೋಗ್ಬೇಕಿದು, ಸ್ವಲ್ಪ ಫ್ರೈ ಆದರೆ ಸಾಕು. ನೋಡಿ, ನೀರು ಸಿಡಿಯುತ್ತೆ, ಎಲ್ಲ ನೋಡಿ ಹಾಕ್ಬೇಕು.
ಆ ಹುಡುಗಿ ದುಕಾನ್
ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿದ್ದಿಲ್ವಲ್ಲ, ಅದು ಇದು ಚಿಕನ್ನು.
ಆ ಕೊಡೆಗೆ ಕೊಡೆ ಆ ಬ್ಯಾಗಿಗೆ ಕೊಡೆ ಜಾಸ್ತಿ.
ಇದು ಸ್ವಲ್ಪ ಕಬಾಬ್ ಥರ ಫ್ರೈ ಆಗಬೇಕು. ಹಾಗೆ ಡೈರೆಕ್ಟಾಗಿ ಹಾಕಿ ಮಾಡ್ತಾರೆ, ನಾವು ಆ ಥರ ಮಾಡಲ್ಲ.
ಪೇಪರ್ ಫ್ರೈ ಬೇರೆ ಮಾಡೋದು.
ಈ ಥರ ಪೆಪ್ಪರ್ ಫ್ರೈ ಮಾಡಿದ್ರೆ ಈ ಥರ ಚೆನ್ನಾಗಿರುತ್ತೆ. ನೋಡಿ, ಇದು ಉಲ್ಟಾ ಮಾಡ್ಕೊಳ್ಳೋಣ. ಕಬಾಬ್ ಥರನೇ ಸ್ವಲ್ಪ ಬೆಂದರೆ ಸಾಕು ಇದು. ಮತ್ತು ಅಲ್ಲಿ ಚಿಲ್ಲಿಗೆ ಪೆಪ್ಪರ್ ಮಾಡುವಾಗ ಹಾಕ್ತೀವಲ್ಲ, ಮತ್ತೆ ಅದರಲ್ಲಿ ಬೇಯುತ್ತೆ ಸ್ವಲ್ಪ. ಪೆಪ್ಪರ್ ಹಾಕ್ತೀವಲ್ಲ ಮಸಾಲೆ ಎಲ್ಲ, ಅವಾಗ ಸ್ವಲ್ಪ ಬೇಯುತ್ತೆ. ಇಲ್ಲಿ ಬೆಂದರೆ ಚೆನ್ನಾಗಿರುತ್ತೆ ಇದು ನೀರೆಲ್ಲ ಹೋದರೆ. ನೋಡಿ, ಇದಾಗಿದೆ, ತೆಗಿಯೋಣ ಇದನ್ನು, ಒಂದು ಪ್ಲೇಟಿಗೆ ತಗೊಳ್ಳೋಣ. ನಾನು ಇದರಲ್ಲೇ ಅದು ಪೆಪ್ಪರ್ಗೆ ಒಗ್ಗರಣೆ ಕೊಡ್ತೀನಿ ಇದರಲ್ಲೇ. ನೋಡಿ, ಅದೇ ಎಣ್ಣೆಗೆ ನಾನು ಇದೆಲ್ಲ ಹಾಕ್ತೀನಿ ನಾನು. ನೋಡಿ, ಮೊದಲಿಗೆ ಫಸ್ಟ್ ಈರುಳ್ಳಿ ಹಾಕೋಣ. ಈರುಳ್ಳಿ ಎರಡು ತೋರಿಸಿದ್ನೆಲ್ಲ, ಕಟ್ ಮಾಡಿಟ್ಟಿದ್ದೆ ನಾನು. ನಾವು ಚಿತ್ರಾನ್ನಕ್ಕೆಲ್ಲ ಕಟ್ ಮಾಡ್ತೀವಲ್ಲ, ಆ ಥರ ಕಟ್ ಮಾಡಿ ಇಟ್ಕೋಬೇಕು.
ಇದೆಲ್ಲ ಫ್ರೈ ಆಗಲಿ. ಮತ್ತು ಬೆಳ್ಳುಳ್ಳಿ ಶುಂಠಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋಣ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ. ಇದ್ರ ಜೊತೆನೇ ಕರ್ಬೇವಿನ ಸೊಪ್ಪು ಫ್ರೈ ಆಗಬೇಕಲ್ಲ, ಅದಕ್ಕೋಸ್ಕರ ಇದನ್ನು ನಾನು ನೋಡಿ ಬಿಸಿ ಮಾಡಿಲ್ಲ, ಹುರಿದಿಲ್ಲ, ಹಂಗೆ ಕುಟ್ಟಿರೋದು. ಇಲ್ಲಾಂದ್ರೆ ಖಾರ ಇರಲ್ಲ ಹುರಿದ್ರೆ. ಕೆಲವೊಬ್ರು ಹುರಿದ್ಬಿಟ್ಟು ಹಾಕ್ತಾರೆ, ನಾನು ಹುರಿದಿಲ್ಲ ಅಷ್ಟೇ. ನಾನು ಮಾಡ್ತಾ ಇರೋದು ಅರ್ಧ kg ಚಿಕನ್ನಿಗೆ. ನೋಡಿ, ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ನಾವು ಕರ್ಬೇವಿನ ಸೊಪ್ಪು ಹಾಕೋಣ. ಕರ್ಬೇವಿನ ಸೊಪ್ಪು ಚೆನ್ನಾಗಿ ಫ್ರೈ ಆಗಲಿ, ಅದ್ರ ಜೊತೆನೆ ಪಟ ಪಟ ಅಂತ ಸಿಡಿಬೇಕದು. ನೋಡಿ, ಬೆಳ್ಳುಳ್ಳಿ ಶುಂಠಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದು. ನಾನು ಕಟ್ ಮಾಡಿ ಹಾಕ್ಬೋದು, ನಾನು ಕಟ್ ಮಾಡೋಕ್ಕಲ್ಲ. ಎಲ್ಲ ಮಸಾಲೆ ಅದ್ರ ಜೊತೆ ಅದರಲ್ಲೆಲ್ಲ ಎತ್ತಿಡ್ತೀವಿ, ಅದಕ್ಕೋಸ್ಕರ ರುಬ್ಬ ಹಾಕಿದ್ರೆ ಅದರಲ್ಲಿ ಸೇರುತ್ತೆ ಎಲ್ಲ ಚಿಕನ್ನಿಗೆ. ನೋಡಿದ್ರಲ್ಲ, ಬರೀ ನಾನು ಚಿಕನ್ನಿಗೆ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ ಕಬಾಬ್ ಫ್ರೈ ಮಾಡ್ತೀವಲ್ಲ, ಆ ಥರ ಫ್ರೈ ಮಾಡಿಟ್ಟಿರೋದು.
ಎಷ್ಟು ತಲೆ ಇರ್ತದೆ? 7 ರೂಪಾಯಿ, ಇದು
ನೋಡಿ, ಬೆಳ್ಳುಳ್ಳಿ ಶುಂಠಿ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಇದಾಯಿತು. ಚೆನ್ನಾಗಿ ಬೆಂದಮೇಲೆ ಹಾಕ್ಬೇಕು ಇದನ್ನು.
0 1 ರೂಪಾಯಿ.
ಈ ಮೆಣಸಿನ್ಕಾಯಿ ಸ್ವಲ್ಪ ಬೆಂದರೆ ಸಾಕು.
ಚಿಕ್ಕ ಚಿಕ್ಕ ಕಾಸನ್ನೆಲ್ಲ ಕಟ್ ಮಾಡ್ತಾರೆ ಬಿ ಕೋಟಿಗೆ.
ಇದನ್ನು ಹಾಕಲ್ಲ ನಾನು, ಇದಕ್ಕೆ ಹಾಕ್ತೀನಿ ಚೆನ್ನಾಗಿರುತ್ತೆ ಅಂತ.
ಏನು ಕಿಮ್ಮತ್.
ಚಿಲ್ಲಿಗೆ ಮಾತ್ರ ಹಾಕ್ತಾರೆ, ಇದಕ್ಕೂ ಹಾಕಿದ್ರೆ ಚೆನ್ನಾಗಿರುತ್ತೆ. ಟೊಮೊಟೊನೂ ಹಾಕೋಣ ಅದಕ್ಕೇ. ಟೊಮೊಟೊ ಆವಾಗಲೇ ಇಟ್ಟಿದ್ನಲ್ಲ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಚೆನ್ನಾಗಿ ಫ್ರೈ ಆಗಲಿ. ಟೊಮೊಟೊ ಎಲ್ಲ ಫ್ರೈ ಆಗಿದೆ ನೋಡಿ. ಇದಕ್ಕೆ ಉಪ್ಪು ಹಾಕೋಣ. ಉಪ್ಪು ಚಿಕನಲ್ಲಿ ಹಾಕಿದ್ವಲ್ಲ, ಇದಕ್ಕೆ ನೋಡಿ ಹಾಕೋಣ, ಸ್ವಲ್ಪ ಕಮ್ಮಿನ. ನೋಡಿ, ಇದಕ್ಕೆ ಚಿಕನ್ ಹಾಕೋಣ. ನೋಡಿ, ಇದಕ್ಕೇನೆ ಪೆಪ್ಪರ್ ಹಾಕೋಣ, ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ.
ಕೊತ್ತಂಬರಿ ಸೊಪ್ಪು ಇದಕ್ಕೆ ಹಾಕೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪೆಪ್ಪರ್ ಹಾಕಿದ್ವಲ್ಲ, ಇದಕ್ಕೆ ನೀರೇನು ಸೇರ್ಸಂಗಿಲ್ಲ, ಇದು ಇದೇ ಥರನೇ ಸುಕ್ಕ ಥರ ಇರಬೇಕು.
ಯಾವ್ದು ರೈಲ್ವೆ ಸ್ಟೇಷನ್? ಹಾಂ, ಕಿಮ್ಮತ್ತೆಲ್ಲ ರೈಲ್ವೆ ಸ್ಟೇಷನ್ಗೆ
ಇದು ಬೇಯಲಿ ಒಂದು 10 ನಿಮಿಷ. ಹೀಗೆ ಮುಚ್ಚಳ ಇಟ್ಟೋಣ.
ಹೋದ್ರೆ ಉದ್ದಾರ.
ಚಿಕನಲ್ಲಿ ಬೇಯಲಿ, ಅಷ್ಟೊತ್ತಿಗೆ ನಾವು ಪರೋಟಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾವು ಪರೋಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಇಲ್ಲಿ ಹಂಚು ಬಿಸಿಗಿಟ್ಟಿದ್ದೀನಿ, ದಪ್ಪ ಹಂಚಿಟ್ಬೇಕು ಈ ಥರ. ಇದು ಆಯ್ತಾ ನೋಡೋಣ. ಇನ್ನೊಂದು ಸ್ವಲ್ಪ ಬೇಯಲಿ, ಅದೆಲ್ಲ ಕಪ್ಪಾಗಬೇಕದು ಚಿಕನ್ ಸ್ವಲ್ಪ. ನೋಡ್ರಿ ಪರೋಟ ತೊಟ್ಟದು ಹೆಂಗೆ ಅಂತ ನಮ್ಮ ಯಜಮಾನ್ರು ಮಾಡ್ತಾ ಇದ್ದಾರೆ.
ಹ್ಞೂ
ನಂಗೆ ಬರಲ್ಲ ಪರೋಟ ತೊಟ್ಟಕ್ಕೆ, ಮಾಡಕ್ಕೆ ಬರಲ್ಲ, ಅವರು ತಟ್ಟಕ್ಕಲ್ಲ, ಮಾಡಕ್ಕೆ ಬರಲ್ಲ ಪರೋಟ.
ಹ್ಞೂ, ಅಲ್ಲಿ ತೋರಿಸಿ.
ನೋಡಿ, ಈ ಥರ ಕೆಂಪಗೆ ಬೇಯಬೇಕು. ಹಾಲು ಸಕ್ಕರೆ ಎಲ್ಲ ಹಾಕಿರ್ತೀವಲ್ಲ, ಮೊಟ್ಟೆ ಎಲ್ಲ ಈ ಥರ ಬರುತ್ತೆ. ಚೆನ್ನಾಗಿ ಬೇಯಬೇಕು. ದಪ್ಪ ಹಂಚಿಟ್ಬೇಕು. ನಾವು ದಪ್ಪ ಹಂಚಿಟ್ಟಿದ್ದೀವಿ ಅದಕ್ಕೋಸ್ಕರ, ಇಲ್ಲಾಂದರೆ ಒತ್ತೋಗುತ್ತೆ ಪರೋಟ. ಇಲ್ಲಿ ಆ ಥರ ಹಿಟ್ಟೇನು ಹಾಕಂಗಿಲ್ಲ, ಬರೀ ಎಣ್ಣೆಲ್ಲ ತೊಟ್ಟಬೇಕು ಆ ಥರ. ನೋಡಿ, ಇದು ಮೂರನೇದು, ಅದು ನಾಲ್ಕನೇದು, ಐದು, ಆರು ಆಗಿರೋದು. ನೋಡಿ, ಎಣ್ಣೆ ತುಂಬ ಹಾಕಬೇಕು ಇದಕ್ಕೆ ಪರೋಟಕ್ಕೆ, ಚೆನ್ನಾಗಿ ಬರಬೇಕು ಅಂದರೆ. ನೋಡಿ, ಆ ಥರ ಬೇಯಬೇಕದು ಸ್ವಲ್ಪ, ಹಂಗೆ ಕಪ್ಪಾಗಬಾರ್ದು, ನಿಧಾನ ಉರಿದು ಬೇಯಿಸ್ಬೇಕು. ರೆಡಿ ಆಯಿತು. ಕರೆಂಟ್ ಬೇರೆ ಹೋಯ್ತು, ರಾತ್ರಿ ಆಯಿತು, 10 ಗಂಟೆ ಆಯ್ತಲ್ಲ, ಕರೆಂಟ್ ಹೋಯ್ತು, ಮಳೆ ಬರ್ತಾ ಇದೆ.
ಅದೇ ಹಿಂಗೆ ಬರಬೇಕು. ನೋಡು ನೋಡು, ಪರೋಟ ಪರೋಟ.
ಚಿಕನು ರೆಡಿ ಆಯಿತು, ಒಂದು ಪ್ಲೇಟಿಗೆ ತೆಗಿಯೋಣ ಅಂತೀನಿ.
ಹಾಂ, ಇವಾಗ
ಇದು ರೆಡಿ ಆಯಿತು, ಪ್ಲೇಟಿಗೆ ತೆಗಿಯೋಣ ಫಸ್ಟ್.
ಹಿಂಗೆ ಬರ್ಬೇಕಂದ್ರೆ
ನೋಡಿ, ಹಂಗೆ ಎಳೆ ಎಳೆ ಆಗಿ ಈ ಥರ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ನೀವು ಈ ಥರ ಮಾಡಿ. ಇವಾಗ ಹೇಗಿದೆ ತಿಂದು ಹೇಳ್ತೀನಿ ನಾನು.
ಸರಿ.
ನೋಡಿರಿ, ಎಲ್ಲ ರೆಡಿ ಆಯಿತು. ಪರೋಟ ಹಾಕೊಳ್ಳೋಣ ತಟ್ಟೆಗೆ. ನೋಡಿ, ಚಿಲ್ಲಿ ಎಲ್ಲ ಹಾಕಿದ್ದೀನಿ ನಾನು ತಟ್ಟೆಗೆ. ನೋಡಿ, ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿರಿ, ತಿಂದು ನೋಡೋಣ ಹೇಗಿದೆ ಅಂತ ಟೇಸ್ಟು. ಸ್ವಲ್ಪ ನಿಂಬೆಹಣ್ಣು ಹಾಕೋ ತಿನ್ನೋಣ. ಬೇಕಂದರೆ ಹಾಕ್ರಿ ನೀವು. ಇವಾಗ ಟೇಸ್ಟ್ ನೋಡೋಣ ಹೇಗಿದೆ. ಬಿಸಿ ಬಿಸಿ ಇದೆ ನೋಡಿ, ತುಂಬ ಚೆನ್ನಾಗಿದೆ ಟೇಸ್ಟು. ಪರೋಟ ಸ್ವಲ್ಪ ಆರಿದ್ರೆ ಉಡುಡಿಯಾಗಿ ಎಳೆ ಎಳೆಯಾಗಿ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ನೀವು ಮನೇಲಿ ಮಾಡಿ ಹೇಗಿದೆ ಅಂತ ತಿಳಿಸ್ರಿ. ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ಎಲ್ಲರಿಗೂ ಬಾಯ್ ಬಾಯ್. ನೀವು ಮಾಡಿಕೊಂಡು ತಿನ್ನಿರಿ.